Bigg Boss ಮನೆ ಜರ್ನಿ ಹೇಗಿತ್ತು ಸರ್? ಎಲ್ಲ ಕೆಲಸನ ಮಾಡಿಬಿಟ್ರಿ. ಅದೇ ಅದೇ ಎಲ್ಲರೂ ಹೇಳೋದೇನಪ್ಪ ಅಂದರೆ, ಯಾವುದೇ ಕೆಲಸ ಕೊಟ್ಟರು ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತೀರಾ ಅಂತ ಹೇಳ್ತಾರೆ. ಆ, ಹೇಗಿತ್ತು ಇಡೀ ಬಿಗ್ ಬಾಸ್ ಮನೆ ಹೇಗಿತ್ತು? ಯಾರು ಕಂಡ್ರೆ ನಿಮ್ಗೆ ಇರಿಟೇಷನ್ನು, ಯಾರು ಕಂಡ್ರೆ ನಿಮ್ಗೆ ಕೋಪ, ಯಾರು ಕಂಡ್ರೆ ಇಷ್ಟ, ಆ, ನಿಮ್ಮ ಇವ್ರ ಜೊತೆ ಟೈಮ್ಸ್ Chandraprabha ಅವ್ರ ಜೊತೆ ಕಳೆದ ಟೈಮ್, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್?
ನಾನು ಒಂದು ಕೆಲಸ ಅಂತ ಬಂದರೆ ಅದು ನನ್ನ ಮನೆ ಆಗಿರ್ಬೋದು, ಬಿಗ್ ಬಾಸ್ ಮನೆ ಆಗಿರ್ಬೋದು, ಒಂದು ಹೋಟೆಲ್ ಆಗಿರ್ಬೋದು, ಒಂದು ಲಾಡ್ಜ್ ಆಗಿರ್ಬೋದು, ಬೇರೆಯವ್ರ ಮನೆ ಆಗಿರ್ಬೋದು, ಹೋದಾಗ ಅವ್ರ ಮನೆ ಟಾಯ್ಲೆಟ್ ಗಲೀಜಿರಲಿ, ಹೋಟೆಲ್ ಟಾಯ್ಲೆಟ್ ಗಲೀಜಿರಲಿ, ನಾನು ಸ್ನಾನ ಎಲ್ಲ ಯೂಸ್ ಆದಮೇಲೆ ಒಂದ್ಸಲಿ ನೀಟಾಗಿ ತೊಳೆದು ಬರ್ತೀನಿ. ಆ ಥರ ನನ್ನ ಮನೇಲೂ ಹಂಗೆ ಮಾಡ್ತೀನಿ, ಹೊರ್ಗಡೆನೂ ಹಂಗೆ ಮಾಡ್ತೀನಿ. ಆಮೇಲೆ ನನ್ನ ಮನೆ ಕೆಲಸದವ್ರನ್ನೇ ಇಟ್ಕೊಂಡಿಲ್ಲ. ನಂದು ಎರಡು ಮನೆ ಇದೆ, ಒಂದು ಅಪ್ಪ ಅಮ್ಮ ಇರೋದು, ಒಂದು ನಂದು. ನನ್ನ ಮನೆಗೆ ನಾನೊಬ್ಬನೇ ಕೆಲಸದವನು. ಕಾರಣ ಏನಂದರೆ, ವರ್ಕರ್ಸು ಐನೂರು ರೂಪಾಯಿ ಕೊಟ್ಟರೆ ಫುಲ್ ಕ್ಲೀನ್ ಮಾಡಿ ಹೋಗ್ತಾರೆ ಒನ್ ಡೇಗೆ. ಅವರು ಅವ್ರೇನು ಮಾಡ್ತಾರೆ, ಟಾಯ್ಲೆಟ್ ಬಾತ್ರೂಮ್ ತೊಳಿ ಅಂದರೆ ಸ್ನಾನ ಮಾಡೋದು ನಮ್ಮ ಅಪ್ಪ ಅಮ್ಮ ಬೈತಾರೆ ಅಂತ ಹೇಳ್ತಾರೆ. ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆದಮೇಲಿಂದ ನಾನೇ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆಗಿದ್ದು, ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ಕಾರಣ ಏನಂದರೆ, ಅವರು ಮನೇಲಿ ಬೈತಾರೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಮೊಬೈಲಲ್ಲಿ ವೀಡಿಯೋ ಮಾಡ್ಕೋ, ಸತೀಶ್ ಅಂಕಲ್ ತೊಳೆದ್ರು ಅಂತ ನಿಮ್ಮ ಅಮ್ಮ ಅಪ್ಪಂಗೆ ತೋರಿಸು ಅಂದ್ಬಿಟ್ಟು ನಾನು ಬರೀ ಕೈಯಲ್ಲಿ ಲೆಟ್ರಿನ್ ತೊಳೆದು ಒಂದು ವೀಡಿಯೋ ಮಾಡಿ ಕಳಿಸ್ತೀನಿ. ಅಂದರೆ ನಿಮ್ಮ ಅಪ್ಪ ಅಮ್ಮಂಗೆ ತೋರಿಸು ಅಂತ. ಅಂದರೆ ನನಗೇ ಬೇಜಾರಿಲ್ಲ, ಅವ್ರು ದುಡ್ಡಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿದ್ರು. ಆ ಬಚ್ಚಲು ಮನೆ ತೊಳಿ ಅಂದರೆ ಇಲ್ಲ ಆಗಲ್ಲ, ನಮ್ಮ ಅಪ್ಪ ಅಮ್ಮ ಬೈತಾರೆ ಅಂದರು. ಅದು ನನಗೆ ಡ್ರಾಮಾ ಅನ್ನಿಸ್ತು. ಈಗ ವರ್ಕ್ ಅಂದರೆ ವರ್ಕ್, ಅದನ್ನು ಅಸಹ್ಯ ಪಟ್ಕೊಳ್ಳೋದು ಅದರಲ್ಲಿ ಏನೂ ಇಲ್ಲ. ಈಗ ಹುಡುಗಿರು, ಸ್ವಲ್ಪ ಜನ ಹುಡುಗಿರು ನನಗೆ ಅಡುಗೆ ಬರಲ್ಲ, ಕಾಫಿ ಮಾಡೋಕ್ಕೆ ಬರಲ್ಲ, ಟೀ ಮಾಡೋಕ್ಕೆ ಬರಲ್ಲ ಅಂತಾರೆ. ನನಗೆ ಪಿತ್ತ ನೆತ್ತಿಗೆ ತಿಳ್ಕೊಂಡು ಹೊಡೆದು ಬಿಡೋಣ ಅಂತ. ಅಪ್ಪ ಅಮ್ಮ ಮಾಡ್ತಾ ಇರ್ಬೇಕಾರೆ, ನಮ್ಮಮ್ಮ ಮಾಡ್ಬೇಕಾದ್ರೆ ಸುಮ್ಮನೆ ಹಿಂಗೆ ನೋಡಿ ಕಲ್ತಿರೋದು. ನಾನು ಅಮ್ಮ ಏನು ಎಷ್ಟೆಷ್ಟು ಹಾಕಬೇಕು ಅಂತನೂ ಅಲ್ಲ, ಕಣ್ಣಲ್ಲಿ ನೋಡಿದ್ರೆ ಕಲಿಯೋಷ್ಟು ಈಸಿ ಅಡುಗೆ ಕೆಲಸ, ಅಷ್ಟು ಈಸಿ. ಅದರಲ್ಲಿ ಏನು ಸ್ಪೆಷಲ್ಲೇ ಇಲ್ಲ. ಇವ್ರು ಒಂದಿನ ಟ್ರೈ ಮಾಡಿದ್ರೆ ತಾನೇ ಬರೋದು. ಈಗ ಕಾಫಿ ಸಕ್ಕರೆ ಜಾಸ್ತಿ ಆದರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿ, ಎರಡನೇ ಸಲಿಗೆ ಅದು ಕಡಿಮೆ ಆದರೆ ಸರಿ ಹೋಗುತ್ತೆ. ಅದ್ರಲ್ಲಿ ದೊಡ್ಡ ವಿಷಯನೇ ಇಲ್ಲ. ಅಲ್ಲಿ ಬರೋರೆಲ್ಲ ಒಬ್ಬೊಬ್ಬರು ನಂಗೆ ಅದು ಬರಲ್ಲ ಇದು ಬರಲ್ಲ, ಕೆಲಸ ಮಾಡಬೇಕು ಅಂತ ಡ್ರಾಮಾ ಆಡ್ತಾಯಿದ್ರು. ನಾನು ಅದಕ್ಕೆ ನೀವು ಮಾಡೋಕ್ಕೆ ಬರಲ್ವ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಒಂದು ಕೆಲಸನೂ ನಾನು ಅಲ್ಲಿ ಮಾಡದೇ ಇರೋ ಕೆಲಸನೇ ಇಲ್ಲ. ಟಾಯ್ಲೆಟಿಂದ ಹಿಡಿದು ಅಡುಗೆ ಮನೆ ಪಾತ್ರೆ ತೊಳೆಯೋವರೆಗೂ, ಹಾಲು ಪರ್ಕೆ ಕಸ ಗುಡಿಸೋವರೆಗೂ, ಒಂದು ಒರ್ಸೋದಿರ್ಗೂ, ಸ್ಟೌವು ಎಷ್ಟು ಗಲೀಜಾಗಿಟ್ಟಿದ್ರು ಅಂದರೆ ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಕಸ ಎತ್ಬಿಟ್ರೆ ಸಾಕಂತೆ. ಆ ಜಿಡ್ಡೆ ಹೋಗ್ಸಿಲ್ಲ, ಒಳ್ಳೆ ಹೆಂಗಂದರೆ ಒಂದು ಆರು ತಿಂಗಳಿಂದ ತೊಳೆದಿಲ್ಲ ಥರ ಗಲೀಜು ಮಾಡಿಕ್ಬಿಟ್ಟಿದ್ರು. ಅದನ್ನು ವಿಮ್ ಬಾರ್ ಹಾಕಿ ಎಲ್ಲ ನೀಟಾಗಿ ಪಳ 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 ಅಂತ ಮಾಡಿದೆ. ಅದು ನನಗೇನಂದರೆ ಹೊಗಳ್ಸ್ಕೊಳ್ಳೋ ಆಸೆ. ಅಂದರೆ ಮನೇನೂ ಆ ಲೆವೆಲ್ಗೆ ಇಟ್ಟಿದ್ದೀನಿ, ಬಂದರೆ ಗೊತ್ತಾಗುತ್ತೆ ಒಬ್ಬ ಹುಡುಗ ಆಗಿ ಒಂದು ಮನೇನ ಎಷ್ಟು ನೀಟಾಗಿ ಇಟ್ಟಿದ್ದಾನೆ ಅಂತ. ಅಂದರೆ ಆ ಥರ ಕೇರ್ ತೊಗೊಳೋದು ನಂಗೆ ತುಂಬ ಇಷ್ಟ. ಅದಕ್ಕೆ ಮನೆಯೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ.